Room no 13. ಮರಣ ಹೊಂದಿದ ಹುಡುಗಿಯ ಪ್ರೇಮಿಸಿ ಪ್ರಾಣ ಕಳೆದುಕೊಂಡ ಹುಡುಗ. 1994ರಲ್ಲಿ ನಡೆದ ಸತ್ಯ ಘಟನೆ. ಬಯಲುಕುಪ್ಪೆ ಎಂಬ ಗ್ರಾಮದ ಹುಡುಗ ಒಂದು ಬಟ್ಟೆಯ ಅಂಗಡಿಯಲ್ಲಿ ಕೆಲಸ ಮಾಡುತ್ತಿದ್ದ. ಒಂದು ದಿನ ರಾತ್ರಿ ಕೆಲಸ ಮುಗಿಸಿ ಮನೆಗೆ ಹೋಗುವ ಸಮಯ 11:30 ಸಮಯವಾಗಿತ್ತು. ಆಕಾಶದಲ್ಲಿ ಒಂದು ನಕ್ಷತ್ರವೂ ಇಲ್ಲ. ಪೂರ್ಣ ಕಪ್ಪು ಆವರಿಸಿದ ಕತ್ತಲ ರಾತ್ರಿ. ದಾರಿಯಲ್ಲಿ ಒಬ್ಬನೇ ನಡೆದು ಸಾಗುತ್ತಿದ್ದ ಅವನಿಗೆ ಮನಸ್ಸಿನಲ್ಲಿ ಏನೋ ಒಂದು ಭೀತಿ, ಭಯ, ಕೆಟ್ಟ ಶಬ್ದಗಳು ಕೇಳುತ್ತಿತ್ತು. ನಾಯಿ ಕೂಗುವ ಶಬ್ದ, ನರಿ ಹೂಳಿಡುವ ಶಬ್ದ, ಈ ರೀತಿ ಕೆಟ್ಟ ಶಬ್ದಗಳು ಅವನ ಕಿವಿಗೆ ಬಂದು ಬೀಳುತ್ತಿತ್ತು. ಭಯ ಹೆಚ್ಚಾಗಿ ಹೆಜ್ಜೆಗಳು ಬೇಗ ಹಾಕುತ್ತಾ ಸಾಗುತ್ತಿದ್ದ. ಕೇವಲ ಕೇವಲ ಒಂದು ಗಂಟೆಯಲ್ಲಿ ಮುಗಿಯುತ್ತಿದ್ದ ಆ ದಾರಿ ಇಂದು ಬಹುದೂರ ಸಾಗುತ್ತಿದೆ ಎಂದು ಅವನಿಗೆ ಅರಿವಾಯಿತು. ಹೀಗೆ ಸಾಗುತ್ತಿರುವಾಗ ರಸ್ತೆಯ ಪಕ್ಕ ಸುಂದರವಾದ ಹುಡುಗಿ ಅರೆವಸ್ತ್ರವಾಗಿ ಯಾರಿಗೋ ಕಾಯುತ್ತಾ ನಿಂತಿದ್ದಾಳೆ. ಆಕೆಯನ್ನು ನೋಡಿದ ಇವನು ಭಯದಲ್ಲೇ ಅವಳ ಹತ್ತಿರ ಹೋಗಿ ಆಕೆಯನ್ನು ನೋಡಿದ. ಇವನು ಆಕೆಯನ್ನು, ಯಾರು ನೀವು, ಏಕೆ ಈ ಕತ್ತಲಲ್ಲಿ ಒಬ್ಬರೇ ನಿಂತಿರುವಿರಿ ಎಂದು ಪ್ರಶ್ನಿಸಿದ್ದ. ಅದಕ್ಕೆ ಆಕೆ, ನಮ್ಮ ತಂಗಿಯನ್ನು ಮೂರು ಜನ ಅಪಹರಿಸಿ ಎಳೆದುಕೊಂಡು ಹೋಗಿದ್ದಾರೆ ಎಂದು ಆತನಿಗೆ ತಿಳಿಸಿದಳು. ಅದನ್ನು ಕೇಳಿದ ಅವನು, ಈ ಕತ್ತಲ ರಾತ್ರಿಯಲ್ಲಿ ಹುಡುಕಲು ಸಾಧ್ಯವಲ್ಲ ಎಂದು ಅವಳನ್ನು ಕರೆದುಕೊಂಡು ನಡೆಯಲು ಪ್ರಾರಂಭಿಸಿದನು. ದಾರಿಯಲ್ಲಿ ಒಂದು ಹಳೆಯ ಹೋಟೆಲ್ನ ಒಳಗೆ ಹೋಗಿ ಒಂದು ರಾತ್ರಿ ಉಳಿಯಲು ಒಂದು ಕೋಣೆಯನ್ನು ಕೇಳಿದನು. ಹೋಟೆಲ್ಲಿನಲ್ಲಿ ಇರುವವನು ಇವನೊಬ್ಬನನ್ನು ಗಮನಿಸಿ ಆಯಿತು ಎಂದು ಹೇಳಿ ರೂಮ್ ನಂಬರ್ 13ನೇ ಕೀಯನ್ನು ಅವನ ಕೈಗೆ ಕೊಡುತ್ತಾನೆ. ಹೋಟೆಲ್ನ ರೂಮ್ನಲ್ಲಿ ಮಲಗಿದ್ದ ಅವನಿಗೆ ಹೊರಗಡೆ ಯಾರೋ ನಡೆದಾಡುವ ಶಬ್ದ ಮಾಡುತ್ತಿರುವ ಹಾಗೆ ಕೇಳುತ್ತದೆ. ಅವನು ಎಚ್ಚರಗೊಂಡು ರೂಮಿನಿಂದ ಹೊರಗಡೆ ಬಂದು ನೋಡಿದಾಗ ಒಂದು ಊಟವಷ್ಟೇ ತಂದು ಇರಿಸಲಾಗಿರುತ್ತದೆ. ನಂತರ ಆ ಊಟವನ್ನು ಆಕೆಗೆ ಕೊಟ್ಟು ಆಕೆ ಊಟ ಮುಗಿದ ನಂತರ ಇಬ್ಬರೂ ಮಲಗುತ್ತಾರೆ. ಮಲಗಿದ ಅರ್ಧ ಗಂಟೆಯಲ್ಲಿ ಮತ್ತೆ ಯಾರೋ ನಡೆದಾಡುವ ಶಬ್ದ. ಭಯಗೊಂಡ ಅವನು ಹೊರಗಡೆ ಹೋಗಿ ನೋಡಿದಾಗ ಮೊದಲ ಮಹಡಿಯ ಮೂಲೆಯಲ್ಲಿ ಒಂದು ಅಮಾನುಷ್ಯ ನಿಂತಿರುವ ದೃಶ್ಯ ಇವನ ಕಣ್ಣಿಗೆ ಬೀಳುತ್ತದೆ. ನೋಡಿದ ಅವನು ಭಯಗೊಂಡು ಅವನು ಆತುರವಾಗಿ ರೂಮಿನ ಒಳಗೆ ಬಂದು ಆಕೆಯನ್ನು ಕರೆದುಕೊಂಡು ಹೋಟೆಲ್ನ ಹೊರಗಡೆ ಬಂದು ಅವನ ಊರಿನ ಕಡೆ ನಡೆಯಲು ಪ್ರಾರಂಭಿಸುತ್ತಾನೆ. ನಡೆಯುತ್ತಾ ಪ್ರಾರಂಭಿಸುತ್ತಾ ಭಯದ ವಾತಾವರಣದಲ್ಲಿ ಅವನು ನಡೆಯುತ್ತಾ ಆಕೆಯ ಮುಖವನ್ನು ನೋಡಿದಾಗ ಅವನಿಗೆ ಪೂರ್ಣ ದಿಗ್ಭ್ರಮೆಯಾದಂತೆ ಕಾಣುತ್ತದೆ. ಅವಳ ಮುಖ ಅರ್ಧ ಬೆಂದು ಅರ್ಧ ಸುಟ್ಟಿರುವ ಮುಖ.
ಅವನಿಗೆ ಕಣ್ಣಿಗೆ ಕಾಣುತ್ತಲೇ ಅವನು ಪೂರ್ಣ ಭಯಗೊಂಡು ಯೋಚಿಸಿದರೆ ಆ ಹೋಟೆಲ್ನಲ್ಲಿ ಮೊದಲನೇ ಮಹಡಿ ಮೂಲೆಯಲ್ಲಿ ನೋಡಿದ ಅಮಾನುಷ್ಯ ದೃಶ್ಯದ ಮುಖ ಈಕೆಯ ಮುಖವೇ. ಆಗ ಅವನಿಗೆ ಅರಿವಾಗುತ್ತದೆ, ಇವಳು ಕೇವಲ ಸಾಮಾನ್ಯ ಒಂದು ಹೆಣ್ಣಲ್ಲ, ಇವಳು ಮೋಹಿನಿ ಎಂದು. ಮಾರನೇ ದಿನ ಬೆಳಿಗ್ಗೆ ಅವನ ಹೆಣ ಹೋಟೆಲ್ನ Room no 13ರಲ್ಲಿ ಒಂದು ಫ್ಯಾನಿಗೆ ನೇಣಾಕಿಕೊಂಡು ಸತ್ತಿರುತ್ತಾನೆ. ಆ ಹುಡುಗಿಯನ್ನು ಹೋಟೆಲ್ನ Room no 13ರಲ್ಲಿ ಅತ್ಯಾಚಾರ ಮಾಡಿ ಕೊಲೆ ಮಾಡಲಾಗಿತ್ತು. ಆದ್ದರಿಂದ ಪ್ರತಿ ವರ್ಷ ಡಿಸೆಂಬರ್ 13ನೇ ತಾರೀಕು ಒಂದು ಹುಡುಗನ ಕೊಲೆ ಆಗುತ್ತಿತ್ತು. ಅದರಲ್ಲಿ 1994ರ ಡಿಸೆಂಬರಲ್ಲಿ ಇವನ ಮರಣ ಹೊಂದಿದನು. ಈ ಸತ್ಯ ಘಟನೆಯನ್ನು ತಿಳಿದ ಬಯಲುಕುಪ್ಪೆಯ ಜನ ಡಿಸೆಂಬರ್ 13ರಂದು ಯಾವುದೇ ರಾತ್ರಿ ಕೆಲಸಗಳಿಗೆ ರಜೆ ಹಾಕಿ ಮನೆಯಲ್ಲೇ ಉಳಿಯಲು ಪ್ರಾರಂಭಿಸಿದರು. ಬಯಲುಕುಪ್ಪೆಯ ಆ ಹೋಟೆಲ್ನ ಮುಂಭಾಗ ಯಾವುದೇ ಜನರ ಓಡಾಟ ಇರುವುದಿಲ್ಲ. ಇದೇ ರೀತಿ ಇನ್ನೂ ಭಯಾನಕ.